Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ಬ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ಬ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಪ್ರತಿದಿನದಂತೆಯೇ ಒಂದು ಹೊಸ್ತಿಲಲ್ಲಿ ರಂಗೋಲಿ, ಹಾಗೆಯೇ ಒಂದು ಕಪ್ಪು ಬಿಸಿ ನೀರು ಸ್ನೇಹಿತರೆ. ನಂತರದಲ್ಲಿ ಇವತ್ತಿನ ವಿಡಿಯೋಕ್ಕೆ ತುಂಬಾ ಚೆನ್ನಾಗಿ ಎಲ್ಲರೂ ನಿಮ್ಮ ಮನಸ್ಸಿನ ಮಾತು ಮುದ್ದಾದ ಕಮೆಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಇಲ್ಲಿ ಒಬ್ಬರ ಹೆಸ್ರು ಹೇಳಿದ್ರೆ ಅಂದರೆ ಒಬ್ರಿಗಿದು ಆಗ್ಬೋದು, ಹಾಗಾಗಿ ಎಲ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ, ನನ್ನ ಜೊತೆ ಇರುವಂಥ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ತುಂಬಾ ನನ್ನ ವೀಡಿಯೋ ಹಾಕ್ತೆ ಅಂತಂದರೆ ನೀವು ಯಾವ ರೀತಿಯಾಗಿ ಇದನ್ನು ಮಾಡ್ತಿರ್ತೀರ, ನಾನು ಮಾತಾಡೋದ್ರಲ್ಲೇ ಕಂಡುಹಿಡಿತಿರ್ತೀರ ನೋಡಿ. ಒಬ್ಬರು ಸಿಸ್ಟರ್ ಬಂದುಬಿಟ್ಟು ನನಗೆ ಕೋಲ್ಡ್ ಆಗಿರೋದಕ್ಕೆ ಅವ್ರು ತಟ್ಟನಾಗಿ ಕಂಡುಹಿಡಿದಿದ್ದಾರೆ. ಹಾಗೆಯೇ ನೋಡಿ, ಎಲ್ಲಿ ಪ್ರೀತಿ ವಿಶ್ವಾಸ ಇರುತ್ತಲ್ಲ ಅಲ್ಲಿ ಖಂಡಿತ ನಿಜವಾಗ್ಲೂ ಆ ಪ್ರೀತಿ ಇದ್ದೇ ಇರುತ್ತೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲು. ಹಾಗಾಗಿ ನಿಮ್ಮೆಲ್ರಿಗೂ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಎಲ್ಲರೂ ಒಟ್ಟಾಗಿ ಜೊತೆಯಾಗಿ ಸಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಬನ್ನಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಆರೈಕೆ, ಅಭಿಮಾನ ಎಲ್ಲದಕ್ಕೂ ಸ್ನೇಹಿತರೆ, ಅದು ಹೇಳೋದಕ್ಕೆ ಮಾತುಗಳೇ ಬರಲ್ಲ ಅಂತ ಅನಿಸುತ್ತೆ ಸ್ನೇಹಿತರೆ. ಅಷ್ಟು ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನೋಡಿ, ಇದೇ ಅಲ್ವಾ ಒಂದು ಮನುಷ್ಯ ಭಾವನೆಗಳು ಅನ್ನೋದು ಇದೆ ನೋಡಿ, ಯಾವ ರೀತಿ ವ್ಯಕ್ತ ಆಗುತ್ತೆ ಅಂದರೆ ಒಬ್ಬರು ನಚ್ಕೊಂಡ್ರೆ ನಾವು ಯಾವ ರೀತಿಯಾಗಿ ಅವ್ರ ಬಗ್ಗೆ ನಮ್ಮ ಅಭಿಪ್ರಾಯಗಳು ಬದಲಾಗುತ್ತೆ, ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಇದೇನೇ ಎಕ್ಸಾಂಪಲ್ಲು ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿಗೆ ನನ್ನ ಕಡೆಯಿಂದನೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನೀವೆಲ್ಲರೂ ನನ್ನ ಜೊತೆ ಯಾವಾಗಲೂ ಸದಾ ಇರ್ರಿ, ನಿಮ್ಮ ಜೊತೆನೂ ನಾನು ಇರ್ತೀನಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಒಟ್ಟಾಗಿ ಮುಂದೋಗೋಣ, ಎಲ್ಲರೂ ಒಟ್ಟಾಗಿ ಬೆಳೆಯೋಣ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much friends. ಎಲ್ರಿಗೂ, ಸಿಸ್ಟರ್ಸ್, ಬ್ರದರ್ಸ್ ಎಲ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಶಾವಿಗೆ ರೆಸಿಪಿದು ಅದು ಕಂಪ್ಲೀಟ್ ಆಗ್ತಾನೆ ಬಂತು ಸ್ನೇಹಿತರೆ. ಇದಕ್ಕೇನಿಲ್ಲ, ಸಿಂಪಲಾಗಿ ಶಾವಿಗೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರದಲ್ಲಿ ಸ್ವಲ್ಪ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಈರುಳ್ಳಿ, ಹಸಿಮೆಣಸಿಕಾಯಿ ಎಲ್ಲದು ಸೇರಿಸ್ಕೊಳ್ಬೇಕು. ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲ ಉಪ್ಪಿಟ್ಟಿಗೆ ಯಾವ ರೀತಿ ಒಗ್ಗರಣೆ ಹಾಕ್ಕೊಳ್ತೀವೋ ಸೇಮ್ ಅದೇ ರೀತಿಯೇ ಸ್ನೇಹಿತರೆ. ಒಗ್ಗರಣೆ ಹಾಕ್ಕೊಂಡು ಕುದೀತಾ ಇರಬೇಕಾದ್ರೆ ಶಾವಿಗೆನ ಸೇರಿಸಿದ್ರೆ ನೀರು ಸ್ವಲ್ಪ ಏನು ನೀರು ಕ್ವಾಂಟಿಟಿ ಕಡಿಮೆ ಇಟ್ಕೊಳ್ಬೇಕಷ್ಟೇ ಶಾವಿಗೆಗೆ. ಉಪ್ಪು ಇದು ರವೆಗೆ ಆಯಿತು ಅಂತಂದರೆ ಸ್ವಲ್ಪ ಅದು ಸಮ ಪ್ರಮಾಣದಲ್ಲಿರಬೇಕು, ಇದಕ್ಕೆ ಮಾತ್ರ ಕಡಿಮೆನೇ ಇರಬೇಕು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಉಪ್ಪಿಟ್ಟು ಬಿಸಿ ಬಿಸಿದು ಕೊಟ್ಟರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಬಾಕ್ಸ್ಗಳಿಗೂ ಹಾಕಿ ಕಳಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗ ಈಗ ಎಡಿಟಿಂಗ್ ಮಾಡೋ ಟೈಮಿಗೆ ಈಗ ಪಕ್ಕದಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದಾನೆ, ಮತ್ತು ಮಮ್ಮ ನನಗೆ ತಿರ್ಗಾ ನಾಳೆ ಇದನ್ನೇ ಮಾಡಿಕೊಡು, ರೊಟ್ಟಿ ರವೆ ರೊಟ್ಟಿನೇ ಮಾಡಿಕೊಡು, ಉಪ್ಪಿಟ್ಟೇ ಮಾಡಿಕೊಡು, ಈ ರೀತಿಯಾಗಿ ಒಂದು ಡಿಮ್ಯಾಂಡು. ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗೆಯೇ ಖಾರ ಮಾಡಿದ ಮೇಲೆ ಸ್ವೀಟ್ ಇರಲೇಬೇಕಲ್ವ ಸ್ನೇಹಿತರೆ. ನಿಮ್ಮಂಥ ಮುದ್ದಾದ ಸಿಹಿಯಾದ ಫ್ರೆಂಡ್ಸ್ ಇರಬೇಕಾದ್ರೆ ಒಂದು ಸ್ವೀಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಾಡಿ ಸ್ನೇಹಿತರೆ. ಸ್ವಲ್ಪ ಶಾವಿಗೆ ಇದನ್ನು ಫ್ರೈ ಮಾಡ್ಕೊಂಡಾಗೆ ಎತ್ತಿಟ್ಕೊಂಡು, ಇದು ಬೆಲ್ಲ ನಾನಿಲ್ಲಿ ಬೆಲ್ಲ ಸೇರಿಸ್ಕೊಂಡಿದ್ದೀನಿ, ನೀವು ಸಕ್ಕರೆ ಹಾಲು ಎಲ್ಲ ಸೇರಿಸ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ದಿಢೀರಂತ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಇದನ್ನು. ಹಾಗೆಯೇ ಇದು ರೆಸಿಪಿ ಮಾಡಿದಾಗ ಮಗ ಮನೇಲಿದ್ದ, ಹಾಗಾಗಿ ಮಾತಾಡ್ಕೊಳ್ತಾ ಹೀಗೇ ಮಾತುಕತೆ ನಡೀತಾ ಇರುತ್ತೆ. ಒಂದು ತುಂಬಾ ಚೆನ್ನಾಗಿತ್ತು, ಬಿಸಿ ಬಿಸಿ ತಿಂತಾಯಿದ್ರೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಬಿಸಿಯಾಗಿರೋಂಥ ಊಟನೇ ಸೇವನೆ ಮಾಡೋದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಈ ಕಡೆ ಅಂತೂ ಎಲ್ಲ ತುಂಬಾ ಚೆನ್ನಾಗಿ ಊಟಗಳಿರುತ್ತೆ. ನಮ್ಮ ಕಡೆ ನಮ್ಮ ಊಟ ನಮಗೇನೆ ಇಷ್ಟ, ಈ ಕಡೆದು ಊಟ ಈ ಕಡೆನೇ ಇಷ್ಟ. ಯಾಕಂದರೆ ಈ ಕಡೆ ನೋಡಿ ಹೆಚ್ಚಿಗೆ ರೀತಿಯಾಗೆಲ್ಲ ಹಸಿದು ಏನು ಮೆಂತ್ಯ ಸೊಪ್ಪಾಗ್ಬೋದು, ಈ ರೀತಿಯಾಗಿ ಸ್ಪ್ರಿಂಗ್ ಆನಿಯನ್ ಆಗ್ಬೋದು, ಈ ರೀತಿಯಾಗಿ ಎಲ್ಲದನ್ನು ಸೌತೆಕಾಯಿ ಎಲ್ಲದನ್ನು ಇಟ್ಕೊಂಡು ಊಟ ಮಾಡ್ತಾಯಿರ್ತಾರೆ. ನಮ್ಮ ಕಡೆ ಸ್ವಲ್ಪ ಕಡಿಮೆ, ಆ ಕಡೆ ಊಟನೇ ಬೇರೆ ಇರುತ್ತೆ, ಈ ಕಡೆನೇ ಬೇರೆ. ಹಾಗೆಯೇ ಇದು ಬಂದುಬಿಟ್ಟು ಸಾಯಂಕಾಲ ಸ್ನೇಹಿತರೆ ರವೆ ರೊಟ್ಟಿ ಮಾಡಿಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ಪ್ರಿಂಗ್ ಆನಿಯನ್ ಇತ್ತು, ಮತ್ತು ಸಬ್ಬಸಿಗೆ ಸೊಪ್ಪಿತ್ತು, ಹಾಗೆಯೇ ಫ್ರೆಶ್ ಆಗಿರುವಂಥ ಕರಿಬೇವು ಕೊತ್ತಂಬರಿ ಎಲ್ಲ ಇತ್ತು. ಹಾಗಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತೇಳಿ ಮಾಡಿಕೊಡ್ತಿದ್ದೀನಿ ಸ್ನೇಹಿತರೆ. ಎಲ್ಲದನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಹಸಿಮೆಣ್ಸಿಕಾಯಿ ಎಲ್ಲದನ್ನು ಸ್ನೇಹಿತರೆ, ತೆಂಗಿನ ತುರಿ ಹಾಗೆಯೇ ಕ್ಯಾರೆಟು ಎಲ್ಲದನ್ನು ಸೇರಿಸ್ಕೊಂಡಿದ್ದೀನಿ. ಶುಂಠಿ ಅದನ್ನು ಸ್ವಲ್ಪ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ಸೇರಿಸ್ಕೊಂಡು ನಂತರದಲ್ಲಿ ರವೆ ಎಲ್ಲ ಸೇರಿಸ್ಕೊಂಡು ಜೀರಿಗೆ ಸೇರಿಸ್ಕೊಳ್ತಿದ್ದೀನಿ ನೋಡಿ ಇವಾಗ. ನಂತರದಲ್ಲಿ ರವೆ ಹಾಕ್ಕೊಂಡು ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ಬೇಕಂದರೆ ನೀವು ಎಳ್ಳನ್ನು ಸೇರಿಸ್ಕೊಳ್ಬೋದು, ಬಿಳಿ ಎಳ್ಳು ಬರುತ್ತೆ ನೋಡಿ, ಅದನ್ನು ಸೇರಿಸ್ಕೊಳ್ಬೋದು. ಇದೆಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈಯಿಂದನೇ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದು ತರಕಾರಿದು ಏನೆಲ್ಲ ಇರುತ್ತೆ ನೀರಿನ ಅಂಶ ಇರುತ್ತೆ ನೋಡಿ ಅದರಲ್ಲಿ, ಸೊಪ್ಪು ಮತ್ತು ಕ್ಯಾರೆಟು ಇದೆಲ್ಲ ಹಾಕಿರ್ತೀವಲ್ಲ ಅದರಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ನೋಡ್ಕೊಳ್ಬೇಕು ನಮಗೆ ಯಾವ ಇದರಲ್ಲಿದೆ ಅಂತೇಳಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಿಮಗೆ ಬಾಳೆ ಎಲೆಯಲ್ಲಿ ಮಾಡಿದ್ರಂತೂ ತುಂಬಾ ರುಚಿ ಅದ್ಭುತ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಇಲ್ಲ. ಹಾಗಾಗಿ ಇರೋದ್ರಲ್ಲೇ ಯಾವ ರೀತಿ ಇರುತ್ತೋ ಆ ರೀತಿಯಾಗಿ ಮಾಡಬೇಕು. ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಕಲಸ್ಕೊಂಡಿದ ನಂತರ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು 10ರಿಂದ ಒಂದು 15 ನಿಮಿಷ ಸ್ವಲ್ಪ ಹೊತ್ತು ಕಲಸಿ ಮುಚ್ಚಿಟ್ಬಿಟ್ಟು ನಂತರದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಬೇಕಂದರೆ ಆಯಿಲ್ ಪೇಪರ್ ಬರುತ್ತಲ್ಲ, ಅದರಲ್ಲಿ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಒಂದು ತೆಳುವಾದ ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಅದ್ರ ಮೇಲೆ ನೀರಲ್ಲಿ ಅದ್ಬಿಟ್ಟು ಅದನ್ನು ತೋಯಿಸಿ ಅದ್ರ ಮೇಲೂ ಮಾಡ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದ್ರ ಜೊತೆ ಕಾಂಬಿನೇಷನ್ ಅಂದರೆ ಮೊಸರಲ್ಲೂ ಹಾಕ್ಕೊಂಡು ತಿನ್ಬೋದು. ಚಟ್ನಿ, ತೆಂಗಿನಕಾಯಿ ಚಟ್ನಿ ಇತ್ತಂದರೆ ಸೂಪರಾಗಿರುತ್ತೆ. ಹಾಗೇ ತಿನ್ಬೋದು, ಯಾಕಂದರೆ ಮಸಾಲೆದೆಲ್ಲ ಇರುತ್ತಲ್ಲ, ಹಾಗಾಗಿ ಬಿಸಿ ಬಿಸಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತಣ್ಣಗಾಯಿತು ಅಂತಂದರೆ ಸ್ವಲ್ಪ ಜಿಗಿ ಇರುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಬೇಕಂದರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿ ಬರುತ್ತೆ, ಅದು ಏನಿಲ್ಲ. ಈ ರೀತಿಯಾಗಿ ಮಾಡ್ತೆ ಮತ್ತು ತುಪ್ಪದ ಜೊತೆನೂ ತಿನ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿಯಾಗಿ ಬರ್ತಾಯಿತ್ತು, ಒಂದರಿಂದ ಒಂದು ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬಂತು ಅಂತಂದರೆ ಮಾಡುವಾಗ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಅಡುಗೆ ಮಾಡೋ ಟೈಮಿಗೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತಲೇ ಇಲ್ಲ, ನಿಮ್ಮ ಮನೆಯಲ್ಲಿ ಯಾವುದಿದೆಯಾ ಅದನ್ನೇ ಸೇರಿಸಿ ಮಾಡಿಕೊಡಿ. ಇದರಲ್ಲೇ ಅವರೆಕಾಳು ಎಲ್ಲ ಹಾಕಿ ಇವಾಗ ಸೀಸನ್ ಇರೋದ್ರಿಂದ ಮಾಡಿಕೊಟ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಕಡಲೆಬೇಳೆ ನೆನೆಸ್ಬಿಟ್ಟು ಅದನ್ನು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಡುಗೆ ಮಾಡ್ತಾ ಮಾಡ್ತಾ ಐಡಿಯಾಗಳು ಹಾಗೇ ಬರುತ್ತೆ, ಯಾವ್ದು ಇದನ್ನು ಸೇರಿಸ್ಕೊಳ್ಳ ಅದು ಸೇರಿಸ್ಕೊಳ್ಳ ಅಂತೇಳಿ. ಒಟ್ಟಿನಲ್ಲಿ ಒಂದಿದ್ರಲ್ಲಿ ವೆರೈಟೀಸ್ ಮಾಡ್ಕೊಂಡು ತಿನ್ನಬಹುದು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿತ್ತು ರೊಟ್ಟಿಗಳು, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಎಲ್ಲರೂ ಕೂತ್ಕೊಂಡು ರೊಟ್ಟಿ ತಿಂದ್ವಿ, ತುಂಬಾ ಖುಷಿ ಅನ್ನಿಸ್ತು. ನೀವು ಒಂದು ಸಲ ಮಾಡಿ. ನನ್ನ ಮಗ ಇವತ್ತು ಡಿಮ್ಯಾಂಡ್ ಮಾಡಿದ್ದಾನೆ ಬೆಳಗ್ಗೆ ಮಾಡಿಕೊಡ್ಬೇಕು ಅಂತೇಳಿ. ಆಯ್ತಪ್ಪ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ, ಮಾಡಿಕೊಡೋಣ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಲೈಕ್ ಮಾಡಿ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ Savitha Ravi.